ಸಿಎಂ ಬದಲಾವಣೆ ಹೈಕಮಾಂಡ್ಗೆ ಬಿಟ್ಟ ವಿಚಾರ ಕಾಂಗ್ರೆಸ್ ಹಿರಿಯ ಮುಖಂಡ ಬಿಕೆ ಹರಿಪ್ರಸಾದ್ ಹೇಳಿಕೆ. ರಾಜ್ಯದಲ್ಲಿ ಸಿಎಂ ಮತ್ತು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಎಲ್ಲವೂ ಹೈಕಮಾಂಡ್ಗೆ ಬಿಟ್ಟ ವಿಚಾರವೆಂದು ಕಾಂಗ್ರೆಸ್ ಹಿರಿಯ ಮುಖಂಡ ಬಿಕೆ ಹರಿಪ್ರಸಾದ್ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ನಮ್ಮ ಹೈಕಮಾಂಡ್ ನಮ್ಮ ಕಲಬುರಗಿಯಲ್ಲೇ ಇದ್ದಾರೆ, ಏನೇ ಇದ್ರೂ ಅವರನ್ನೇ ಕೇಳಿ. ರಾಜ್ಯದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಈ ರೀತಿ ಚರ್ಚೆಗಳು, ಗೊಂದಲಗಳು ನಡೆಯುತ್ತಿದ್ದು, ಸಿಎಂ ಬದಲಾವಣೆ ಎಲ್ಲ ಕೆಲಸಗಳನ್ನ ಹೈಕಮಾಂಡ್ ನೋಡಿಕೊಳ್ಳಲಿದೆ ಎಂದರು. Mallikarjun Sangolgi, NKS TV4 news, Kalaburagi.
ನಾವೇನು ಹೇಳೋಂಗಿಲ್ಲ.
ಅಲ್ಲ, ಸರ್ಕಾರ ಬಂದ ಆರಂಭದಿಂದ ಕೂಡ ಅದೇ ಚರ್ಚೆ, ಸಿಎಂ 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 ಬದಲಾಗ್ತಾರೆ ಬದಲಾಗ್ತಾರೆ, 5 ಇಯರ್ಸ್ ಕಂಟಿನ್ಯೂ ಮಾಡ್ತಾರಂತ ಇವರೇನೆ.
ಅದರ ಚರ್ಚೆ, ಅದರ ತೀರ್ಮಾನ ಎಲ್ಲವೂ ಸಹ ಹೈಕಮಾಂಡು. ಹೈಕಮಾಂಡ್ ಅನ್ನೋದು ಈಗ ಗುಲ್ಬರ್ಗಾದಲ್ಲೇ ಇದೆ, ಅವ್ರು ಬಂದಾಗ ಅಲ್ಲಿ ಕೇಳಿ.
ಅಲ್ಲ, ಒಂದು ತೆರೆ ಅಂದ್ರೆ ಎಳಿಬೇಕಲ್ಲ ಅಂತ ಈ ಚರ್ಚೆ.
ಎಲ್ಲ ಹೈಕಮಾಂಡ್.
ಅಲ್ಲ, ಅದು ಹೈಕಮಾಂಡ್ ತೆರೆ ಎಳಿಬೇಕಲ್ಲ ಅಂತ.
ಹೈಕಮಾಂಡ್ ಕೇಳಿದಾಗ ಗೊತ್ತಾಗುತ್ತೆ ಅನ್ನೋದು ಈಗ ಗುಲ್ಬರ್ಗಾದಲ್ಲೇ ಇದೆ, ಕೇಳಿ.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸಂಬಂಧಪಟ್ಟಾಗೂ ಮಾತುಗಳು ಬರ್ತಾ ಇದ್ದಾರೆ
ಎಲ್ಲ ವಿಚಾರವೂ ಕೂಡ ರಾಜಕೀಯವಾಗಿ ಏನೇನು ವಿಚಾರಗಳು ಮಂತ್ರಿಗಳು, ಮುಖ್ಯಮಂತ್ರಿಗಳು ಅಥವಾ PCC ಅಧ್ಯಕ್ಷರು ಮಾತಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಉತ್ತರ ಉಸ್ತುವಾರಿ ವಹಿಸಿರ್ತಕ್ಕಂಥ ಸುರ್ಜೇವಾಲ ಅವ್ರು ಹೇಳ್ಬೇಕು, ಇಲ್ಲ ಹೈಕಮಾಂಡ್ ಮಲ್ಲಿಕಾರ್ಜುನ್ ಖರ್ಗೆ ಅವರು.
ನಿನ್ನೆ KM Rajanna ಅವರು ಒಂದು ಪತ್ರ ಕೊಟ್ಟಿದ್ರು, ಪ್ರೆಸ್ ನೋಟ್ ಸಂಬಂಧಪಟ್ಟಂಗೆ ತಗೊಂಡು ಹೈಕಮಾಂಡ್ ವಿರುದ್ಧನೇ ಒಂಥರ ಮುಖ ಆಡದ ರೀತಿಯಲ್ಲಿ ಮಾಡಿ ಮಾತಾಡಿದ್ದಾರೆ.
ಅದ್ರ ಬಗ್ಗೆ ನಾನು ಏನು ಹೇಳಲಿಕ್ಕೆ ಆಗೋದಿಲ್ಲ. ಇವೆಲ್ಲವೂ ಸಹ ಹೈಕಮಾಂಡ್ ಗಮನದಲ್ಲಿರುತ್ತೆ, ಅವರೇ ತೀರ್ಮಾನ ತೆಗೆದುಕೊಳ್ಬೇಕೇ ವಿನಃ ಈಗ ಅವ್ರು ಕೇಳಿದ ಹಾಗೆ ಸರ್ಕಾರ ಬಂದಾಗಿನಿಂದ ಈ ವಿಚಾರ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೈಕಮಾಂಡ್ ಬಾಯಿ ಮುಚ್ಕೊಂಡಿರಂತ ಹೇಳಿದ್ದಾರೆ.
ಅದ್ರ ಬಗ್ಗೆ ಹೈಕಮಾಂಡ್ ಗಮನ
ಚರ್ಚೆ ಬಹಳಷ್ಟು ನಡೀತಾವೆ ಸರ್ ಈಗ.
ಎಲ್ಲ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು, ಅದ್ರ ಬಗ್ಗೆ ನಾವೇನು ಹೇಳೋಂಗಿಲ್ಲ.
ಇಲ್ಲ, ಹೈಕಮಾಂಡ್ ವಿರುದ್ಧವೇ ಮಾತಾಡಿದ್ರೆ, ಹೈಕಮಾಂಡ್ ವಿರುದ್ಧನೇ ಮಾತಾಡಿದ ರೀತಿಯಲ್ಲಿ ಮಾತಾಡಿದ್ರೆ ನಿನ್ನೆ.
ಇಲ್ಲ, ಅದಕ್ಕೆ ಶಿಸ್ತು ಸಮಿತಿ ಅಂತಿದೆ, ರೆಹಮಾನ್ ಖಾನ್ ಸಾಹೇಬರು ಅದರ ಅಧ್ಯಕ್ಷರು. ಅದೇನಾದರೂ ಇದ್ದರೆ ಅವರು ನೋಡ್ತಾರೆ ವಿನಃ ನಾವ್ಯಾರು ಅದ್ರ ಬಗ್ಗೆ ಟಿಪ್ಪಣಿ ಕೊಡೋಕ್ಕಾಗೋದಿಲ್ಲ. ಈಗಾಗಲೇ ತಾವೇ ಹೇಳ್ತೀರಿ, ಖರ್ಗೆ ಸಾಹೇಬ್ರು ಹೇಳಿದ್ದಾರೆ ಎಲ್ಲ ಬಾಯಿ ಮುಚ್ಕೊಂಡು ಇರಬೇಕು ಅಂತ ಹೇಳಿದ್ದಾರೆ ಅಂತ.
ಗೊತ್ತಾಯ್ತು.
ಅದಕ್ಕೆ ನಾವೇನು ಆ ವಿಚಾರದಲ್ಲಿ ಮಾತಾಡಲಿಕ್ಕಾಗಲ್ಲ.
ಅಲ್ಲ ಸರ್, ಈಗ ಸಿದ್ದರಾಮಯ್ಯ ಅವರು ದೀರ್ಘಾವಧಿ ಸಿಎಂ.
ಅಲ್ಲ, ಈಗ.